ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಅನೀಶ್ ಅವರನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ. ಅನೀಶ್ ಅವರು ಯಾರು ಅಂತ ನಿಮಗೆ ಈಗಾಗಲೇ ಗೊತ್ತಿರ್ಬೋದು. ಯಾಕಂದರೆ ಧರ್ಮಸ್ಥಳದಲ್ಲಿ ಅವರು ಪೂರ್ವಜರ ಕಾಲದಿಂದ ಧರ್ಮಸ್ಥಳದಲ್ಲಿ ವಾಸವಾಗಿದ್ದವರು. ಅವರ ಈಗ ಜಾಗ ಏನಿದೆ ಅದನ್ನು ಧರ್ಮಸ್ಥಳದವರು ಕಬ್ಜಾ ಮಾಡಿ ಈಗ ಅದರಲ್ಲಿ ಕೃಷಿ ಮಾಡಿಕೊಂಡಿದ್ದಾರೆ. ಅವರ ತಂದೆಯನ್ನು ಕೂಡ ಯಾವುದೋ ರೀತಿಯಲ್ಲಿ ಕೊಲೆ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ SITಗೆ ದೂರು ಕೊಡಲಿಕ್ಕೆ ಇವರೀಗ ಹೊರಟಿದ್ದಾರೆ. ಅದು ಏನು ವಿಷಯ ಅನ್ನೋದನ್ನು ಅವರ ಹತ್ರನೇ ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ
ಸರ್, ಏನು ವಿಷಯ ಸರ್? ನೀವು ಧರ್ಮಸ್ಥಳದಲ್ಲಿ ಎಷ್ಟು ನಿಮ್ಮ ಅಜ್ಜ ಅಜ್ಜಂದ ಕಾಲದಿಂದ ಧರ್ಮಸ್ಥಳದಲ್ಲಿ ಇದ್ದೀರಾ? ಇದು ಏನು ಘಟನೆ ವಿವರವಾಗಿ ಹೇಳಿ. ಯಾವತ್ತಿಂದ ನೀವು ಧರ್ಮಸ್ಥಳದಲ್ಲಿ ವಾಸ ಆಗಿದ್ದೀರಾ?
ಧರ್ಮಸ್ಥಳ ಗ್ರಾಮದಲ್ಲಿ ಕೊಳಂಜಿಲೋಡಿ ಅಂತ ಒಂದು ಪ್ಲೇಸ್ ಇದೆ.
ಹಾಂ,
ಧರ್ಮಸ್ಥಳದಿಂದ ಕರೆಕ್ಟ್ 4 ಕಿಲೋಮೀಟ್ರ್ ಧರ್ಮಸ್ಥಳ ಗ್ರಾಮ.
ಧರ್ಮಸ್ಥಳ ಗ್ರಾಮ. ಹ್ಞೂ
ಧರ್ಮಸ್ಥಳ ಗ್ರಾಮದಲ್ಲಿ ಕೊಳಂಜಿಲೋಡಿ ಅಂತ ಅಲ್ಲಿ ವಾಸವಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ನನ್ನ ಅಜ್ಜ ಎಲ್ಲ ಅಲ್ಲಿ ಬಂದುಬಿಟ್ಟು ಒಂದು 65 ವರ್ಷ ಮೇಲೆ ಆಗಿದೆ. ಅಲ್ಲಿ ಬಂದು ಅಲ್ಲೇ ವಾಸವಿದ್ದವರು.
ಹ್ಞೂ
ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರು ಎಲ್ಲ ಅಲ್ಲೇ ಇದ್ದವರು.
ಹ್ಞೂ ಹ್ಞೂ
ಸುಮಾರು ಒಂದು 50 ಎಕರೆ ಲ್ಯಾಂಡ್ ಇತ್ತು ನನ್ನ 50 ಎಕರೆ ಲ್ಯಾಂಡ್ ಇತ್ತು ನನ್ನ ಅಜ್ಜನಿಗೆ.
50 ಎಕರೆ. ಹ್ಞೂ
ಅಂದರೆ ಅದು ನನ್ನ ದೊಡ್ಡ ಫ್ಯಾಮಿಲಿ ನಮ್ಮದು ಒಂದು ನನ್ನ ತಂದೆ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಸೇರಿಕೊಂಡು ಒಂದು 12-13 ಜನ ಮಕ್ಕಳು, ಎಲ್ಲರೂ ಒಟ್ಟಿಗೆ ಒಂದೇ ಜಾಗದಲ್ಲಿ ಇದ್ದದಲ್ಲಿ.
ಹ್ಞೂ ಹ್ಞೂ
ಅಲ್ಲಿರ್ಬೇಕಂದ್ರೆ ಅದೇ ಟೈಮಲ್ಲಿ ನನ್ನ ಅಜ್ಜನಿಗೆ ಅವತ್ತಿನಿಂದಲೇ ಬೆದರಿಕೆ ಇತ್ತು ಈ ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿಯಿಂದ.
ವೀರೇಂದ್ರ ಹೆಗ್ಗಡೆ ಅವರ ಫ್ಯಾಮಿಲಿ.
ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿಯಿಂದ ನನ್ನ ಅಜ್ಜನಿಗೆ ಅವತ್ತಿನಿಂದಲೂ ಬೆದರಿಕೆ ಇತ್ತು.
ಯಾವ ರೀತಿ ಬೆದರಿಕೆ?
ಅಂದರೆ ಈಗ ಒಂದು ಮ್ಯಾಟ್ರು ನನಗೆ ಗೊತ್ತಿರೋ ಪ್ರಕಾರ, ನಾನು ಹುಟ್ಟಲಿಲ್ಲ ಆ ಟೈಮಲ್ಲಿ, ನನ್ನ ತಂದೆಯವರೆಲ್ಲ ಹೇಳಿದ ಒಂದು ಮಾತು ನನಗೆ ಗೊತ್ತಿರೋ ವಿಷಯ ಅದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜಾಗದ ಒಳಗಡೆ ಒಂದು ದನ ಸಿಡಿಲು ಬಡಿದು ಸಾಯುತ್ತೆ ನಮ್ಮ ಫ್ಲೋಟ್ನ ಒಳಗಡೆ ಮಳೆಗಾಲದಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ನನ್ನ ಅಜ್ಜ ಉದ್ದೇಶಪೂರ್ವಕವಾಗಿ ಕೊಂದಿದ್ದಾರೆ ಅಂತ ಹೇಳಿ ನನ್ನ ಅಜ್ಜನನ್ನು ಹಿಡ್ಕೊಂಡು ಹೋಗ್ತಾರೆ. ಹಿಡ್ಕೊಂಡು ಹೋಗೋದು ಪೊಲೀಸ್ನವರಲ್ಲ.
ಹ್ಞೂ
ಅವತ್ತಲ್ಲಿ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನೆಲ್ಲ ಇಲ್ಲ.
ಹಾಂ, ಹೌದು.
ಹಿಡ್ಕೊಂಡು ಹೋಗಿದ್ದು ಇದೇ ಬೀಡಿಗೆ, ಇದೇ ವೀರೇಂದ್ರ ಹೆಗ್ಗಡೆ ಬೀಡಿಗೆ ಹಿಡ್ಕೊಂಡು ಹೋಗಿ ಅಲ್ಲಿ ಬೀಡಲ್ಲಿ ಫುಲ್ ನೈಟ್ ಹೊಡೆದಿದ್ದಾರೆ ಅಂತ ನನ್ನ ಅಜ್ಜನಿಗೆ.
ಹ್ಞೂ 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 ಹಾಂ
ಅದು ಹೊಡೆದು ಬಿಟ್ಟು ದನದ ಮ್ಯಾಟ್ರಲ್ಲಿ ಹಿಡ್ಕೊಂಡು ಹೋಗಿದ್ದು, ಅಲ್ಲಿ ಹೋಗಿ ಹೊಡೆದು ಬಿಟ್ಟು ಹೇಳುವುದು ಜಾಗ ಕೊಡು,
ಹ್ಞೂ ಹಾಂ, ಜಾಗ ಕೊಡಬೇಕು, ಧರ್ಮಸ್ಥಳದವರಿಗೆ ಕೊಡಬೇಕು.
ಜಾಗ ಕೊಡಬೇಕು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದೇ ಉದ್ದೇಶದಲ್ಲಿ ನನ್ನ ಅಜ್ಜನನ್ನು ಅಷ್ಟು ಟಾರ್ಚರ್ ಇತ್ತು ಆ ಟೈಮಲ್ಲಿ.
ಹ್ಞೂ ಹ್ಞೂ
ಆಮೇಲೆ ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರೆಲ್ಲ ಸ್ವಲ್ಪ ಎಲ್ಲ ದೊಡ್ಡವರಾದರು.
ಹ್ಞೂ
ಆಮೇಲೆ ಸ್ವಲ್ಪ ಇವರು ಕೂಡ ಅವರಿಗೂ ಕೂಡ ಎದುರು ನಿಲ್ಲುವಷ್ಟು ಎದುರು ನಿಲ್ತಿದ್ರು.
ಹ್ಞೂ
ಇವರು ಕೂಡ ಗಲಾಟೆ ಮಾಡ್ಕೊಂಡು ಬಂದ್ರು ಇಲ್ಲ ನಾವು ಕೊಡಲ್ಲ ಅಂತ ಒಂದು ಹೇಳ್ತಿದ್ರು ಇವರು.
ಹ್ಞೂ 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 ಅವತ್ತಿನಿಂದ ಅದರಲ್ಲಿ ಕೃಷಿ ಮಾಡ್ತಾ ಬಂದಿದ್ದೀರಾ?
ಕೃಷಿ ಇತ್ತು, ರಬ್ಬ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಟೈಮಲ್ಲಿ ಎಲ್ಲ ಲೆಮನ್ ಗ್ರಾಸ್ ಮಾಡ್ತಿದ್ರು.
ಏನು ಕೃಷಿ ಇತ್ತು? ಹ್ಞೂ ಹೌದು
ಲೆಮನ್ ಗ್ರಾಸ್ ಹುಲ್ಲು ಬೆಳೆದು ಅದರಿಂದ ಎಣ್ಣೆ ತೆಗೆಯೋದು.
ಹೌದು, ಎಣ್ಣೆ ತೆಗೆಯೋದು. ಹೌದು. ಹ್ಞೂ ಹ್ಞೂ
ಆಮೇಲೆ ಗೇರು ಬೀಜ, ಆಮೇಲೆ ರಬ್ಬರ್ ಮಾಡಿದರು ಅದರಲ್ಲಿ.
ಹ್ಞೂ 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 ಹ್ಞೂ
ಆ ಥರ ಇತ್ತು. ಆಮೇಲೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಯಿತು, ತುಂಬ ಇಂಪ್ರೂವ್ಮೆಂಟ್ ಆಗಿತ್ತು ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ನನ್ನ ತಂದೆಯವರು ಕಲ್ಲೇರಿಯಲ್ಲಿ ಹೋಟೆಲ್ ಮಾಡ್ತಾರೆ.
ಹ್ಮ್ ಕಲೇರಿಯಲ್ಲಿ.
ಕಲ್ಲೇರಿಯಲ್ಲಿ, ಅದೇ ಧರ್ಮಸ್ಥಳದಲ್ಲಿ ಕಲ್ಲೇರಿ ಅಂತ ಒಂದು ಪ್ಲೇಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಂತೆಕಟ್ಟೆಯಲ್ಲಿ ಪಂಚಾಯತಿ ಬಿಲ್ಡಿಂಗು, ಅಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಅಂದರೆ ಗೋಲಿ ಸೋಡದ ಫ್ಯಾಕ್ಟ್ರಿ.
ಹಾಂ ಹಾಂ
ಅದರಲ್ಲಿ ಆಮೇಲೆ ಇದು ಗಂಜಿ ಊಟ, ಆಮ್ಲೆಟು ಇದೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಇದೇ ವೀರೇಂದ್ರ ಹೆಗ್ಡೆಯ ಲ್ಯಾಂಡ್ ಲಿಂಕ್ಸ್ ವ್ಯವಹಾರಗಳನ್ನು ನೋಡುವ ಸುಭಾಷ್ ಅಂತ ಇದ್ದಾನೆ, ಅವ ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಫಸ್ಟಿಗೆಲ್ಲ ಫುಲ್ಲು ರೌಡಿಸಮ್ ಮಾಡ್ತಿದ್ರು ಜಾಗ ಬೇಕಂತೇಳಿ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಸೈಲೆಂಟಾಗಿ ಈ ಸುಭಾಷ್ ಬರ್ತಾನೆ.
ಹ್ಮ್
ಬಂದುಬಿಟ್ಟು ನನ್ನ ತಂದೆ ಹತ್ರ ಬಂದು ಕೇಳ್ತಾನೆ, ನೀವು ನಿಮ್ಮ ಜಾಗ ಸೇಲ್ ಮಾಡ್ತೀರಾ?
ಹ್ಮ್ ಹ್ಮ್
ತಂದೆ ನನ್ನ ತಂದೆಗೆ ಸಡನ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹೌದು
ಅಂದರೆ ತುಂಬ ಜನ ಇದ್ದಾರೆ, ಅಜ್ಜ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ, ದೊಡ್ಡಪ್ಪನವರೆಲ್ಲ ಇದ್ದಾರೆ.
ಹೌದೌದು.
ಮನೆಗೆ ಹೋಗಿ ಮಾತಾಡ್ತಾರೆ. ಅಜ್ಜ ಕೂಡ ಹೇಳ್ತಾರೆ, ಏನಪ್ಪ ಇಷ್ಟೆಲ್ಲ ಟಾರ್ಚರೆಲ್ಲ ಆಗ್ತಾ ಉಂಟು, ಹಾಗಾದರೆ ಸೇಲ್ ಮಾಡೋಣ.
ಹ್ಮ್ ಹ್ಮ್
ಇವರೊಂದು ರೇಟ್ ಹೇಳ್ತಾರೆ, 25 ಲಕ್ಷನ ಅವತ್ತು ಒಂದು.
ಇರುವ ಎಲ್ಲ ಜಾಗವನ್ನ ಅಲ್ಲ, ಸ್ವಲ್ಪ ಸ್ವಲ್ಪ ಭಾಗ ರೆಕಾರ್ಡ್ ಲೈನ್ ಇದ್ದದ್ದು,
ಅಲ್ಲ ಅಲ್ಲ, ಅದರಲ್ಲಿ ರೆಕಾರ್ಡ್ ಲ್ಯಾಂಡ್ ಇದ್ದದ್ದು, ಒರಿಜಿನಲ್ ರೆಕಾರ್ಡ್ ಪಟ್ಟೆ ಲ್ಯಾಂಡ್ ಅಂತ ಹೇಳ್ತಾರೆ, ಪಟ್ಟೆ ಲ್ಯಾಂಡ್ ಅದು ಎಷ್ಟು ಒಂದು 25 ಎಕರೆ ಏನೋ ಇತ್ತದು ನನ್ನ ಅಂದಾಜು.
ಪಟ್ಟ ಲ್ಯಾಂಡ್. ಹಾಂ ಹ್ಮ್ ಹ್ಮ್ ಹ್ಮ್
ಅದನ್ನು ಸೇಲ್ ಮಾಡಲಿಕ್ಕೆ ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಮ್ ಹ್ಮ್
25 ಲಕ್ಷನ ಹೇಳ್ತಾರೆ, ಒಂದು 30, ಒಂದು 25-30 ವರ್ಷ ಹಿಂದೆ 25 ಲಕ್ಷ ಹೇಳ್ತಾರೆ.
ಹ್ಮ್ ಹಿಂದೆ. ಹ್ಮ್ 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 ಹ್ಮ್
ಯಾವುದೇ ಕಾರಣಕ್ಕೂ ನಾವು ಹೇಳುವ ರೇಟಿಗೆ ಅವರು ಜಾಗ ಪರ್ಚೇಸ್ ಮಾಡಲ್ಲ.
ಹ್ಮ್ ಹಾಂ
ಅದು ಅಲ್ಲಿನ ರೂಲ್ಸೇ ಅದು. ಅವರು ಹೇಳುವ ರೇಟಿಗೆ ನಾವು ಕೊಟ್ಟು ಹೋಗಬೇಕು, ಇಲ್ಲಂದರೆ ಅವರು ಬಿಡಲ್ಲ.
ಕೊಟ್ಟು ಹೋಗಬೇಕು. ಹಾಂ ಹ್ಮ್
ಇದು ಅಲ್ಲಿ ನಡೆದಿರೋ ಇತಿಹಾಸಗಳಿದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಂದು ಬಂದು ಕೇಳ್ತಾರೆ, ನೀವು ಜಾಗ ಸೇಲ್ ಮಾಡ್ತೀರಾ?
ಹ್ಮ್
ಹಾಗೆ ತಂದೆ ಮಾತಾಡಿ 25 ಲಕ್ಷ ಅಂತ ಹೇಳ್ತಾರೆ ಇದೇ ಸುಭಾಷ್ ಹತ್ರ.
ಹ್ಮ್
ಆಮೇಲೆ ಸುಭಾಷ್ ಪುನಃ ಬಂದುಬಿಟ್ಟು ಅದು 25 ಅಂತ ನಾವು ಹೇಳಿದ್ದು, ಅವರು ಬರೀ 18 ಲಕ್ಷಕ್ಕೆ ವ್ಯಾಪಾರ ಈ ರೆಕಾರ್ಡ್ ಪಟ್ಟ ಲ್ಯಾಂಡು.
ಹ್ಮ್ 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 ಹ್ಮ್
ಸರಿ ಆಯಿತು, ಹೇಗೂ ಆಯ್ತಲ್ಲ, ಕೊಡುದಂತ ಕೊಟ್ಟರು.
ಈಗ ಸುಭಾಷ್ ಅವರು ಈಗಲೂ ಇದ್ದಾರಾ?
ಇದ್ದಾರೆ ಇದ್ದಾರೆ ಇದ್ದಾರೆ, ಈಗಲೂ ಸುಭಾಷ್ ಇದ್ದಾನೆ.
ಇದ್ದಾರೆ. ಆ ನಂತರ ಏನಾಯಿತು?
ಅದೇ ಟೈಮಲ್ಲಿ ಅಕ್ರಮ ಸಕ್ರಮದಲ್ಲಿ ಕೂಡ ಬೇರೆ ಜಾಗ ಇತ್ತಲ್ಲಿ, ಅದರಲ್ಲಿ ಅದು ನಾವು ಸೇಲ್ ಮಾಡಲಿಲ್ಲ.
ಇತ್ತು ಇತ್ತು. ಹ್ಮ್
ಅದು ಸೇಲ್ ಮಾಡಲಿಕ್ಕೆ ಆಗುವುದೂ ಇಲ್ಲ ಅಕ್ರಮ ಸಕ್ರಮ ಲ್ಯಾಂಡು.
ಹೌದೌದು, ಸೇಲ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅದಂದರೆ ಅದು ಅದು ಕ್ರಿಮಿನಲ್ ಕೇಸ್ ಆಗುತ್ತೆ. ಅದು ಅಕ್ರಮ ಸಕ್ರಮ ಅಂದರೆ ಅದು ಸೇಲ್ ಮಾಡಲಿಕ್ಕೆ ಇಲ್ಲ ಲ್ಯಾಂಡ್, ಅದು ಹಾಗೇ ಇತ್ತಲ್ಲಿ.
ಹೌದೌದು ಹೌದು ಹೌದೌದು. ಹ್ಮ್
ಇದು ಉಳಿದ ಜಾಗವನ್ನು ಸೇಲ್ ಮಾಡ್ತಾರೆ, ಅಲ್ಲಿಂದ ಎಲ್ಲರೂ ಹೊರಗಡೆ ಬರ್ತಾರೆ.
ಹ್ಮ್
ಯಾಕಂದರೆ ಅಲ್ಲಿ ಮತ್ತೆ ನಿಲ್ಲಲಿಕ್ಕೆ ಆಗುವುದಿಲ್ಲ, ಅಲ್ಲಿ ಎಲ್ಲರೂ ಹೊರಗಡೆ ಬರ್ತಾರೆ.
ಹೌದೌದು ಹೌದು. ಹ್ಮ್
ನನ್ನ ತಂದೆ ಮಾತ್ರ ನಮಗೆ ಕಲ್ಲೇರಿಯಲ್ಲಿ ಅಂಗಡಿ ಇತ್ತಲ್ಲ, ಅದಕ್ಕೋಸ್ಕರ ಬೆಳ್ತಂಗಡಿಯಲ್ಲಿ ಒಂದು ಜಾಗ ತೆಗೆದುಕೊಂಡು ಅಲ್ಲಿರ್ತಾರೆ ನನ್ನ ತಂದೆ.
ಹ್ಮ್ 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 ಹ್ಮ್
ಆಮೇಲೆ ಇದು ಆಟೋಮೆಟಿಕ್ಕಾಗಿ ಅಕ್ರಮ ಸಕ್ರಮದ ಲ್ಯಾಂಡು ಎಲ್ಲರ ಯಾರ್ಯಾರ ಹೆಸರಿನಲ್ಲಿ ಅವರ ಹೆಸರಿಗೆ ಆಗ್ತದೆ ಆಟೋಮೆಟಿಕ್ಕಾಗಿ.
ಹೌದು.
ಇವರಿಗೆ ಕರೆಕ್ಟಾಗಿ ಮಾಹಿತಿ ಹೋಗ್ತದೆ ಅದೇ ಟೈಮಲ್ಲಿ.
ಹ್ಮ್
ಪುನಃ ಇದೇ ಸುಭಾಷ್ ಬರ್ತಾನೆ ಫೀಲ್ಡಿಗೆ. ಸುಭಾಷ್ ಇದೇ ನನ್ನ ತಂದೆ ನಂಬರನ್ನು ಹೇಗೋ ಕಲೆಕ್ಟ್ ಮಾಡ್ಕೊಂಡು ನನ್ನ ತಂದೆ ಕಾಲ್ ಮಾಡ್ತಾನೆ. ಅದು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಆಗಿದೆ, ಇಮಿಡಿಯೇಟ್ ಬಂದು ಬರೆದು ಕೊಡಬೇಕು. ತಂದೆ ಹೇಳ್ತಾರೆ, ನಾವು ಅದು ಸೇಲ್ ಮಾಡಲಿಲ್ಲಲ್ಲ, ನಾವು ಆಲ್ರೆಡಿ ರೆಕಾರ್ಡ್ ಲ್ಯಾಂಡ್ ಸೇಲ್ ಮಾಡಿದ್ದೇವೆ, ಅದು ಕ್ಲಿಯರ್ ಆಗಿದೆ. ಇನ್ನು ಅಕ್ರಮ ಸಕ್ರಮ ಅದು ಕೂಡ ಅದು ಏನು ನಾವು ಮಾತೇ ಹೇಳಿಲ್ಲ, ಅದು ಹೇಳ್ತಾರೆ. ಹಾಂ ಹಾಂ ಇಲ್ಲ ಅದು ಕೊಡಲೇಬೇಕು, ತಂದೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ತಂದೆ ಏನು ಮಾಡ್ತಾರೆ, ಅದರಲ್ಲಿದ್ದದ್ದು ನಾವು ಅದರಲ್ಲಿದ್ದ ಒಬ್ಬರ ನನ್ನ ಚಿಕ್ಕಪ್ಪಂದು ಒಬ್ಬರದ್ದು 4 ಎಕರೆ 37 ಸೆನ್ಸ್ ಲ್ಯಾಂಡು, ಆ ಲ್ಯಾಂಡಿಗೆ ಲೋನ್ ಮಾಡಲಿಕ್ಕೆ ಹೋಗ್ತಾರೆ ಉಜಿರೆಗೆ. ಅಂದರೆ ಹತ್ತಿರದ ಬ್ಯಾಂಕಲ್ಲಿ ಲೋನ್ ಮಾಡಬೇಕು. ಉಜಿರೆಗೆ ಹೋಗಿ ಲೋನ್ ಮಾತಾಡ್ತಾರೆ. ಆ ಬ್ಯಾಂಕಿನ ಒಬ್ಬ ಯಾರೊಬ್ಬ ಸ್ಟಾಫು ಇದೇ ಧರ್ಮಸ್ಥಳದವ ಇದ್ದ ಅಲ್ಲಿ, ಇವಾಗ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾನೆ ಅಲ್ಲಿಗೆ, ಹೀಗೆ ಜಾಯ್ ಬಂದಿದ್ದಾನೆ, ಇಲ್ಲಿ ಲೋನ್ ಮಾಡಲಿಕ್ಕೆ ಬಂದಿದ್ದಾನೆ. ಪುನಃ ಇದೇ ಸುಭಾಷ್ ಫೀಲ್ಡಿಗೆ ಬರುವುದು, ನೀನು ಲೋನ್ ಮಾಡಲಿಕ್ಕೆ ಹೋಗಿದ್ದಿ, ನಿನ್ನ ಬಿಡುವುದಿಲ್ಲ, ನಿನ್ನನ್ನು ಇಮಿಡಿಯೇಟ್ ಬಂದು ಬರೆದು ಕೊಡಬೇಕು.
ಅಂದರೆ ಲೋನ್ ಮಾಡಿದರೆ ಮತ್ತೆ ಜಾಗ ಸೇಲ್ ಮಾಡ್ಲಿಕ್ಕೆ
ಆಗೋದಿಲ್ಲ, ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಇಲ್ಲ ನೀವು ಬರೆದು ಬಂದು ಇಮಿಡಿಯೇಟ್ ಬಂದು ಬರೆದು ಕೊಡಬೇಕು. ತಂದೆ ಹೇಳ್ತಾರೆ ಇಲ್ಲ ಬರೆದು ಕೊಡುವುದಿಲ್ಲ, ನೀನೇನು ಮಾಡ್ತೀವಿ ಮಾಡು. ಅದು ಆ ಮ್ಯಾಟ್ರ್ ಹಾಗೆ ಇತ್ತು.
ಮತ್ತೆ ಲೋನ್ ಆಗಲಿಲ್ಲ.
ಇಲ್ಲ, ಲೋನ್ ಆಗಲಿಲ್ಲ, ಲೋನ್ ಕೊಡಲಿಲ್ಲ ಅವರು, ಕೊಡಲಿಲ್ಲ, ಅದು ಕೊಡುವುದೂ ಇಲ್ಲ ಅವರು. ಅದು ಹಾಗೆ ಇತ್ತು. ಲೋನ್ನ ವಿಷಯ ಎಲ್ಲ ತಂದೆ ಬಿಟ್ಟು ಬಿಟ್ಟರು, ಅದು ಹಾಗೆ ಇತ್ತು. ನನ್ನ ತಂದೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡ್ತಿದ್ರು. ಅದೇ ಮೂಡಬಿದಿರೆಯಲ್ಲಿ ಮುನ್ಕೂರು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಒಂದು ಪೇಷಂಟಿಗೆ ಆಯಿಲ್ ಮಸಾಜು ಮಾಡಿ ಅವರಿಗೆ ಮದ್ದೆಲ್ಲ ಕೊಟ್ಟು, ನಾವು ಪಂಡಿತರು ನನ್ನ ತಂದೆ. ರಿಟರ್ನ್ ಬರಬೇಕಾದ್ರೆ ಬೆಳುವಾಯಿಯಲ್ಲಿ ಆಕ್ಸಿಡೆಂಟ್, ಹಿಂದ್ಗಡೆಯಿಂದ ಗಾಡಿ ಬಂದು ಹೊಡೆಯುತ್ತೆ, ನನ್ನ ತಂದೆ ಅಲ್ಲೇ ಸ್ಪಾಟಲ್ಲೇ ತೀರೋಗ್ತಾರೆ. ಅಲ್ಲಿ ಒಬ್ಬಳು ಹುಡುಗಿ ನೋಡಿದ್ದಾಳೆ, ಅವಳು ಕರೆಕ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಯಾವುದೋ ಒಂದು ನೀಲಿ ಟರ್ಪಾಲ್ನ ಗಾಡಿ, ಅವಳಿಗೆ ಗಾಡಿ ಹೆಸರು ಗೊತ್ತಿಲ್ಲ ಯಾವುದಂತ ಹೇಳಲಿಕ್ಕೆ, ಯಾವುದೋ ಒಂದು ನೀಲಿ ಟರ್ಪಾಲ್ನ ಒಂದು ಗಾಡಿ ಬಂದುಬಿಟ್ಟು ಹೊಡೆದಿದೆ, ಅಲ್ಲಿಂದ ಅಲ್ಲಿ ಹೊಡೆದ್ಬಿಟ್ಟು ಅಲ್ಲಿಂದ ತಿರುಗಿಸಿಕೊಂಡು ಹೋಗಿದ್ದಾರೆ ಈ ಹುಡುಗಿ ಹೇಳಿದ್ದಾಳೆ. ಅವಳ ಮಾತಿನ ಪ್ರಕಾರವಾಗಿ ಇವರು ಅಲ್ಲೇ ಬೆಳುವಾಯಿ ಜಂಕ್ಷನಲ್ಲಿ CC camera ಇದೆ, ಆ CC ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ತಾರೆ ಇವರು ಪೊಲೀಸ್ನವರು. ಚೆಕ್ ಮಾಡುವಾಗ ನನ್ನ ತಂದೆ ಹೋಂಡಾ ಶೈನ್ ಬೈಕು ಬರುತ್ತೆ, ಅದರ ಹಿಂದ್ಗಡೆ ಒಂದು ಇದೇ ನೀಲಿ ಟರ್ಪಾಲ್ನ ಗಾಡಿ ಬರುತ್ತೆ.
ಇದು ಯಾವ ವರ್ಷದಲ್ಲಿ?
ಇದು 2018 ಏಪ್ರಿಲ್ 5 ತಾರೀಕು, ಏಪ್ರಿಲ್ 5ಕ್ಕೆ ಇದು ನಡೆದಿರುವುದು.
2018ರಲ್ಲಿ,
ಹಿಂದ್ಗಡೆಯಿಂದ ಬರುತ್ತೆ ಗಾಡಿ. ಇದೆಲ್ಲ ಕರೆಕ್ಟ್ CC ಕ್ಯಾಮ್ರಾದಲ್ಲಿದೆ. ಇವರು ಈ CC ಕ್ಯಾಮ್ರಾದ ಫುಟೇಜ್ ಎಲ್ಲ ಒಂದು ಪೆನ್ಡ್ರೈಯಲ್ಲಿ ತೆಗೆದಿರ್ತಾರೆ. ಇದನ್ನು ಲ್ಯಾಪ್ಟಾಪ್ಗೆ ಹಾಕಿ ನನಗೆ ತೋರಿಸಿದ್ದಾರೆ ಸ್ಟೇಷನ್ನಲ್ಲಿ.
ತೋರಿಸಿದ್ದಾರೆ,
ನನಗೆ ತೋರಿಸಿದ್ದಾರೆ. ಲ್ಯಾಪ್ಟಾಪ್ ಅವ್ರದ್ದು ಸ್ಟೇಷನ್ನಲ್ಲಿ ಒಂದು ಲ್ಯಾಪ್ಟಾಪ್ಗೆ ಹಾಕಿಬಿಟ್ಟು ನನಗೆ ತೋರಿಸಿದ್ದಾರೆ. ಅದು ನನ್ನ ತಂದೆದು ಬೈಕ್ ಬರೋದು, ಅದರ ಹಿಂದ್ಗಡೆ ಈ ಗಾಡಿ ಬರುವುದು. ಈ ಗಾಡಿಯನ್ನು ತೆಗೆದುಕೊಂಡೋಗಿ ಸ್ಟೇಷನ್ನಲ್ಲಿ ಇಟ್ಟಿದ್ದಾರೆ 2 ದಿವಸ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದು ನೀವೇ?
ಹೌದು. ಅಲ್ಲ ಅಲ್ಲ, ಅವತ್ತಲ್ಲಿ ಕಂಪ್ಲೇಂಟ್ ಅಂದ್ರೆ ನನ್ನ ಕಂಪ್ಲೇಂಟ್ ಅಲ್ಲ, ಯಾರೊಬ್ರು ಬೇರೊಬ್ಬರು ಅಲ್ಲಿ ಪ್ರತ್ಯಕ್ಷದರ್ಶಿ ಒಬ್ಬರು ಕಂಪ್ಲೇಂಟ್ ಕೊಟ್ಟು ಅವರ ಕಂಪ್ಲೇಂಟ್ನ ಪ್ರಕಾರವಾಗಿ ಇವರು ಇದು ಮಾಡಿರುವುದು. ಅದಂದ್ರೆ ನನ್ನ ಮನೆ ಮತ್ತೆ ಇದು ಇನ್ಸಿಡೆಂಟ್ ನಡೆದ ಪ್ಲೇಸಿಗೆ ಒಂದು 50 ಕಿಲೋಮೀಟರ್ ಡಿಫ್ರೆನ್ಸ್ ಇದೆ.
ಸರಿ ಸರಿ.
ನನಗೆ ಇಮಿಡಿಯೇಟ್ ಅಲ್ಲಿ ನಾನು ಹೋಗ್ಲಿಕ್ಕೆ ಆಗುದು.
ಯಾಕಂದ್ರೆ ಅಲ್ಲಿ ಈ ಥರ ಘಟನೆ ಆದಾಗ ಅವರ ಕಡೆಯವರೇ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಆ ಥರ ಒಂದು ನಿಯಮ ಇದೆ ಅಲ್ಲಿ.
ಹೌದು ಹೌದು ಹೌದು.
ಅದಕ್ಕೆ ನಾನು ಕೇಳಿದ್ದು, ಧರ್ಮಸ್ಥಳದವರೇ ಬಂದು ಕಂಪ್ಲೇಂಟ್ ಮಾಡಿದಾರಾ ಅಲ್ಲ ಅಲ್ಲಿದ್ದವರು ಯಾರಾದರೂ ಕಂಪ್ಲೇಂಟ್ ಮಾಡಿದಾರಾ ಅಂತ ಕೇಳಿದ್ದು. ಹ್ಮ್.
ಅಲ್ಲಿಯವರೇ ಮಾಡಿರುವುದು ಇದು.
ಹಾ ಹಾ.
ಅಲ್ಲಿಯವರೇ ಕಂಪ್ಲೇಂಟ್ ಮಾಡಿದ್ದಾರೆ, ಅಲ್ಲಿಯವರೇ ಕಂಪ್ಲೇಂಟು ಮಾಡಿದ್ದಾರೆ.
ಹಾ, ಅಲ್ಲಿಯವರಾ? ಹಾ ಹಾ.
ಅಲ್ಲಿ ಅದೇ ಜನ
ಹ್ಮ್.
ನನ್ನ ಮನೆಯ ಪಕ್ಕದ ಒಬ್ಬರಿಗೆ ಫೋನ್ ಮಾಡಿ ಹೇಳಿದ್ದಾರೆ,
ಹಾ, ಏನು ಹೇಳಿದ್ದಾರೆ?
ನನ್ನ ತಂದೆ ಗಾಡಿಯ ಹಿಂದ್ಗಡೆ ದರ್ಬೆ ಅಂತ ಬರೆದಿತ್ತು, ಬೈಕಿನ ಹಿಂದ್ಗಡೆ.
ಹೌದು. ಹಾ
ದರ್ಬೆ ಅಂದರೆ ನಮ್ಮ ಸವಣಾಲು, ನಮ್ಮ ಕರಂಬಾರ ಸೈಡಲ್ಲಿ ದರ್ಬೆ ಇರುವುದು ನಮ್ಮದು ಮಾತ್ರ ಅಲ್ಲಿ ದರ್ಬೆ.
ಹಾ ಹಾ.
ಕರೆಕ್ಟ್ ಹೇಳಿದ್ದಾರೆ, ಅವರ ಸಂಬಂಧಿಕರು ಅಲ್ಲೇ ಇದ್ದಾರೆ.
ಹ್ಮ್ ಹ್ಮ್.
ಅದೀಗ ಎನ್ಕ್ವೈರಿ ಮಾಡಿದ್ರೆ ಎಲ್ಲ ಗೊತ್ತಾಗ್ತದೆ ಅದು.
ಏನು ಹೇಳಿದ್ದಾರೆ?
ಈಗ ಒಂದು ಆಕ್ಸಿಡೆಂಟ್ ಆಗಿದೆ, ದರ್ಬೆ ಅಂತ ಬರೆದುಂಟು.
ಹ್ಮ್ ಹ್ಮ್
ಅವರು ಕರೆಕ್ಟಾಗಿ ನನ್ನ ಅಲ್ಲಿ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ನಂಗೆ ಹೇಳಿದ್ದಾರೆ ಈಗೀಗೆ ನಿನ್ನ ತಂದೆಗೆ ಆಕ್ಸಿಡೆಂಟ್ ಆಗಿದೆ, ದರ್ಬೆ ಅಂತ ಬರೆದ ಗಾಡಿ ನಿಂದೆ ಅಲ್ವ, ಹೋಂಡಾ ಶೈನ್ ಬೈಕು ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಆದರೆ ಅಲ್ಲಿ ಒಬ್ಬರು ಪ್ರತ್ಯಕ್ಷದರ್ಶಿ ಅಂತ ಹೇಳ್ತಾರೆ, ಅವರು ಕಂಪ್ಲೇಂಟ್.
ಹ್ಮ್ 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 ಹ್ಮ್.
ನಾನು ಅವರನ್ನು ನೋಡಲಿಲ್ಲ, ಇಷ್ಟವರೆಗೂ ನಾನು ನೋಡಲಿಲ್ಲ ಅವರನ್ನು. ನಾನು ಸ್ಟೇಷನ್ಗೆ ಹೋಗೋ ಟೈಮಲ್ಲಿಯೂ ಅಲ್ಲಿ ಯಾರು ಅವರು ಬಂದಿಲ್ಲ, ಇಲ್ಲ ಬಂದಿಲ್ಲ ಅವರು.
ಇರಲಿಲ್ಲ. ಹಾಂ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಅದೇ CC ಕ್ಯಾಮ್ರಾದಲ್ಲಿ ಎಲ್ಲ ನನಗೆ ತೋರಿಸಿದ್ದಾರೆ ಇವರು, ತಂದೆ ಬರುವುದು, ಇದೇ ಗಾಡಿ ಬರುವುದು ಎಲ್ಲ ತೋರಿಸಿದ್ದಾರೆ.
ಹ್ಮ್ ಹ್ಮ್
2 ದಿವಸ ಇದೇ ಗಾಡಿಯನ್ನು ತಗೊಂಡೋಗಿ ಅಲ್ಲಿ ಮೂಡುಬಿದಿರೆ ಸ್ಟೇಷನ್ನಲ್ಲಿ ಇಟ್ಟಿದ್ದಾರೆ, ಆಮೇಲೆ ಬಿಟ್ಟು ಕಳಿಸಿದ್ದಾರೆ.
ಹ್ಮ್ ಹ್ಮ್
ನಾನು ಹೋಗಿ ಎನ್ಕ್ವೈರಿ ಮಾಡಿದೆ ಸ್ಟೇಷನ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗಿದ್ದ SI ಹತ್ರ, ಸರ್ ಏನಾಯಿತು ನನ್ನ ತಂದೆದು ಆಕ್ಸಿಡೆಂಟ್ ಕೇಸು?
ಹ್ಮ್ ಹ್ಮ್
ಇಲ್ಲ ನಾವು ನೋಡ್ತಾ ಇದ್ದೇವೆ. ಅವ್ರದ್ದಂದರೆ ಇದು ಬೆಳಿಗ್ಗೆ
ಹ್ಮ್.
ಸ್ಟೇಷನ್ಗೆ ಬಂದ ಕೂಡಲೇ ಒಂದು ಪರೇಡ್ ಅಂತ ಇದೆ, ಆ ಪೆರೇಡ್ ಟೈಮಲ್ಲಿ ಡೈಲಿ ಹೇಳ್ತಿದ್ರಂತೆ ಇವರು, ಇದೇ SI ಅವರು, ಒಂದೊಂದು ಜಾಯ್ ಅವ್ರದ್ದೊಂದು ಆಕ್ಸಿಡೆಂಟ್ಗೆ ಹಿಟ್ ಆ್ಯಂಡ್ ರನ್ ಅದು ಏನಂತ ನೋಡಬೇಕು, ಹಿಡಿಬೇಕು ಅಂತ ಹೇಳ್ತಿದ್ರಂತೆ ಅವರು.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರದ್ದು ನನ್ನ ಲೆಕ್ಕಾಚಾರ ಪ್ರಕಾರ ಅವರು ಸ್ವಲ್ಪ ಒಳ್ಳೆಯವರು ಅಂತ ಕಾಣಿಸ್ತೆ ನನಗೆ SI ಅವರು.
ಹ್ಮ್ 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 ಹ್ಮ್.
ನನಗೆ ಎಲ್ಲ ಮಾಹಿತಿ ಕೊಟ್ಟಿರೋದೇ ಅವರು SI ಅವರು.
SI ಅವರು ಈಗ ಅಲ್ಲೇ ಇದ್ದಾರಾ ಅಲ್ಲ ಬೇರೆ ಸ್ಟೇಷನಲ್ಲಿ ಇದ್ದಾರೆ?
ಇಲ್ಲ, ಅವರು ಮೋಸ್ಟ್ಲಿ ಈಗ ರಿಟೈರ್ಡ್ ಆಗಿರಬಹುದು, ನಂಗೆ ಗೊತ್ತಿಲ್ಲ, ಅಲ್ಲಿಂದ ಹೋಗಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್. ಅವರು ಇದ್ದಾರೆ ಒಟ್ಟಿನಲ್ಲಿ.
ಒಟ್ಟರೆ ಮೋಸ್ಟ್ಲಿ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಮತ್ತೆ ನನ್ನ ಹತ್ರ ಹೇಳ್ತಾರೆ ಬಿಟ್ಟು.
ಹ್ಮ್
ನಾನು ಕೇಳಿದೆ, ಅದು ಗಾಡಿ ನೀವು ಹಿಡ್ಕೊಂಡು ಬಂದಿದ್ದೀರಲ್ಲ, ಮತ್ತೆ ಯಾಕೆ ಬಿಟ್ಟಿದ್ದೀರಿ ಅದು?
ಹ್ಮ್
ಇಲ್ಲ, ಆ ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ.
ಹ್ಮ್.
ಡಾಕ್ಯುಮೆಂಟ್ಸ್ ಇಲ್ಲದ ಗಾಡಿ ಬಿಡಲಿಕ್ಕಿಲ್ಲ ಅಲ್ಲ,
ಹೌದು, ಬಿಡಲಿಕ್ಕಿಲ್ಲ.
ಅದು ಒಂದು ಆಕ್ಸಿಡೆಂಟ್ ಮಾಡಿದ ಗಾಡಿ.
ಹ್ಮ್
ಇಲ್ಲಪ್ಪ ನೋಡು, ಇದರಿಂದ ತುಂಬ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನಿನಗೆ ಅವರನ್ನು ಏನು ಮಾಡಲಿಕ್ಕೆ ಆಗಲ್ಲ,
ಹ್ಮ್ ಹ್ಮ್
ನಿನ್ನ ಜೀವಕ್ಕೂ ಅಪಾಯ ಉಂಟು.
ಹ್ಮ್
ಇದು SI ಅವರು ಒಂದು ಸ್ಟೇಷನ್ SI ನನ್ನ ಹತ್ರ ಹೇಳುವ ಮಾತು.
ಹ್ಮ್
ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನಿನ್ನ ಜೀವಕ್ಕೂ ಅಪಾಯ ಉಂಟು, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟು ಬಿಡು.
ಹ್ಮ್
ಇವರು ಖುದ್ದು ನನ್ನ ಹತ್ರ ಹೇಳ್ತಾರೆ, ಒಬ್ಬರು SI ಅವರು.
ಹ್ಮ್
SI ಅವರು ಆ ಥರ ಹೇಳಿದ ಮೇಲೆ ನನಗೂ ಸ್ವಲ್ಪ ಹೆದರಿಕೆ ಆಗ್ತದೆ.
ಹೌದೌದು.
ನಾನು ಮನೆಯಲ್ಲಿ ಬಂದು ಹೇಳ್ತೇನೆ, ಇದರಿಂದ ತುಂಬ ಡೇಂಜರ್ ಜನ ಇದ್ದಾರಂತೆ ಯಾರ.
ಹ್ಮ್
ನನ್ನ ಮನೆಯಲ್ಲಿ ಕೂಡ ಹೇಳ್ತಾರೆ, ಬೇಡ ಮಾರ್ರೆ ಬಿಟ್ಟುಬಿಡು, ಹಾಗೆ ಇರಲಿ ಅದು.
ಹ್ಮ್
ನಾನು ಅಲ್ಲಿಗೆ ಸ್ಟಾಪ್ ಮಾಡಿ ಬಿಟ್ಟಿದ್ದೇನೆ ಅದು.
ಈಗ ನಿಮ್ಮ ಜಾಗ ಇದ್ದ ಸ್ಥಳದಲ್ಲಿ ನೀವು ಮತ್ತು ನಿಮ್ಮ ತಂದೆ ಮಾತ್ರ ವಾಸ ಆಗಿದ್ದ ಅಲ್ಲ, ನಿಮ್ಮ ಎಲ್ಲ ಕುಟುಂಬದವರು ವಾಸವಾಗಿದ್ರ?
ಎಲ್ಲಿ ಸರ್?
ಅದೇ ಧರ್ಮಸ್ಥಳದಲ್ಲಿ
ಈಗ ಧರ್ಮಸ್ಥಳದಲ್ಲಿ ಎಲ್ಲ ಫ್ಯಾಮಿಲಿ ಒಟ್ಟಿಗಿದ್ದದ್ದು.
ಫ್ಯಾಮಿಲಿ ಇಟ್ಟಿದ್ದು.
ಹಾಂ,
ಈಗ ಈ ಘಟನೆ ಆದ ನಂತರ ಎಲ್ಲರೂ ಬಿಟ್ಟು ಹೋಗಿದ್ದ?
ಅಲ್ಲ, ಅಲ್ಲಿ ಆ ಜಾಗ ಸೇಲ್ ಮಾಡಿದ್ದೇವಲ್ಲ ಅಲ್ಲಿ 20 ಎಕರೆ ರೆಕಾರ್ಡ್ ಲ್ಯಾಂಡ್.
ಹೌದು.
ಆಮೇಲೆ ಎಲ್ಲರೂ ಡಿವೈಡ್ ಆಗಿದ್ದಾರೆ ಅಲ್ಲಿಂದ, ಎಲ್ಲರೂ ಬೇರೆ ಬೇರೆ ಕಡೆ ಹೋಗಿದ್ದಾರೆ.
ಹಾಂ ಹಾಂ. ಅವರೀಗ ಅಲ್ಲಿ ವಾಸವಿದ್ದಾರೆ.
ಪರ್ಚೇಸ್ ಮಾಡಿದವರು ಅಲ್ಲೇ ಇದ್ದಾರಲ್ಲ.
ಹ್ಮ್. ಅಲ್ಲಲ್ಲ, ನಿಮ್ಮ ಸಂಬಂಧಿಕರು ಅಲ್ಲಿ
ಹಾಂ, ಎಲ್ಲರೂ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಅಲ್ಲಿ ಧರ್ಮಸ್ಥಳದಲ್ಲಿ ಯಾರಿಲ್ಲ, ಎಲ್ಲರೂ ಬಿಟ್ಟು ಹೋಗಿದ್ದಾರೆ ಅಲ್ಲಿಂದ.
ಎಲ್ಲ ಬಿಟ್ಟು ಹೋದ್ರು ಎಲ್ಲ ಎಲ್ಲ.
ಹಾಂ, ಲ್ಯಾಂಡ್ ಮಾತ್ರ ಇದೆ, ಡಾಕ್ಯುಮೆಂಟ್ಸ್ ನಮ್ಮ ಕೈಯಲ್ಲಿದೆ, ಸ್ವಾಧೀನ ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿ ಉಂಟು.
ಈಗ ಅಲ್ಲಿ ನಿಮ್ಮ ಜಾಗ ಏನೆಲ್ಲ ಕೃಷಿ ಇದೆ ಇತ್ತು ಅದ್ರಲ್ಲಿ?
ಅದರಲ್ಲಿ ಫುಲ್ ರಬ್ಬರ್ ಇದೆ, ಅವರು ಕೃಷಿ ಮಾಡ್ತಾ ಇದ್ದಾರೆ, ಅದರಲ್ಲಿ ರಬ್ಬರ್ ಇದೆ.
ಈಗ ಅವರು ಕೃಷಿ ಮಾಡ್ತಾ ಇದ್ದಾರೆ. ಹ್ಮ್.
ನಾನು ಈಗ ವೀರೇಂದ್ರ ಹೆಗ್ಗಡೆ ಹೆಸರು ಹೇಳಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಾವೀಗ ಸೇಲ್ ಮಾಡಿದ ಲ್ಯಾಂಡ್ ಉಂಟಲ್ಲ, ನಾವು ಸೇಲ್ ಮಾಡಿರುವ ರೆಕಾರ್ಡ್ ಲ್ಯಾಂಡು ಅದೀಗ RTC ತೆಗೆದ್ರೂ ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿಯೇ ಉಂಟು.
ಹಾಂ. ಹ್ಮ್. ಹಾಂ, ವೀರೇಂದ್ರ ಹೆಗ್ಗಡೆ ಅವರಿಗೆ ನೀವು ಸೇಲ್ ಮಾಡಿದ್ದು.
ಹೌದು, ಆಗ ನಾನು ಹೆಸರು ಹೇಳಲೇಬೇಕಲ್ಲ ವೀರೇಂದ್ರ ಹೆಗ್ಗಡೆ.
ಹಾಂ, ಹೌದೌದು, ಹೇಳ್ಬೇಕು, ಹೌದು.
ಈಗ ನೀವು RTC ತೆಗೆದು ನೋಡಿ, ಆ ಲ್ಯಾಂಡ್ ಫುಲ್ ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿಯೇ ಉಂಟು.
ಹ್ಮ್ ಹ್ಮ್
ನಾವು ಇದು ಇಲ್ಲಂದ್ರೆ ನಾವು ಬೇರೆ ಯಾರಾದರೂ ಅದು ಯಾರಾದರೂ ಪರ್ಚೇಸ್ ಮಾಡಿದರೆ ಅವರ ಹೆಸರು ಹೇಳ್ಬೋದಿತ್ತು. ಇದೀಗ ಅವರ ಹೆಸರಿನಲ್ಲಿ ಉಂಟು. ಅವರೇ ಕಳಿಸಿರುವ ವ್ಯಕ್ತಿ ಸುಭಾಷ್.
ಹ್ಮ್.
ಡೀಲಿಂಗ್ಸ್ ಎಲ್ಲ ಮಾಡಿರುವುದು ಸುಭಾಷ್ ಚಂದ್ರ ಜೈನ್, ಉಜಿರೆ ನಿಡಿಗಲ್ ನಿವಾಸಿ. ಅವನ ಮನೆಯಲ್ಲಿ ಉಜಿರೆಯಲ್ಲಿ ನಿಡಿಗಲಲ್ಲಿ ಎಲ್ಲ ಮಾಡಿರುವುದು ಈ ಸುಭಾಷ್.
ಆಮೇಲೆ ನೀವು ಕೇಸಿನ ವಿಚಾರವಾಗಲಿ ನಿಮ್ಮ ಜಾಗದ ವಿಚಾರವಾಗಲಿ ನೀವು ಹೋಗ್ಲಿಲ್ಲ.
ಇಲ್ಲ, ನಾನು ಹೋಗಲಿಲ್ಲ.
ಮತ್ತೆ ಎಲ್ಲಿ ಹೋದ್ರಿ ನೀವು? ಎಲ್ಲಿ ವಾಸ ಆಗಿದ್ದು?
ಇಲ್ಲ, ನಾವು ಅಲ್ಲಿ ನಾನು ಬೆಳ್ತಂಗಡಿಯನ್ನೇ ಬಿಟ್ಟುಬಿಟ್ಟಿದ್ದೆ.
ಈಗ ನೀವು ಇಲ್ಲಿ ಇರುವುದು ಎಲ್ಲಿ?
ನಾನು ಕೇರಳದಲ್ಲಿ ಅಂದರೆ ಇದು ನಾನಲ್ಲಿ ಬೆಳ್ತಂಗಡಿಯಲ್ಲಿ ಇರುವಾಗಲೇ ಲಾಸ್ಟಿಗೆ ಇನ್ನೊಂದು ಎವಿಡೆನ್ಸ್ ಇತ್ತಲ್ಲಿ.
ಕೇರಳದಲ್ಲಿ. ಹ್ಮ್
ಮೂಡುಬಿದ್ರೆ ಸ್ಟೇಷನ್ನಲ್ಲಿ ನನ್ನ ತಂದೆಯ ಬೈಕ್ ಇತ್ತು.
ಹ್ಮ್
ಆ ಬೈಕ್ ಆಕ್ಸಿಡೆಂಟ್ ಆದ ಬೈಕ್ ಅಲ್ಲೇ ಇತ್ತು.
ಹ್ಮ್
ಅದಕ್ಕೆ ನನಗೆ ಎಷ್ಟು ಪ್ರೆಷರ್ ಮಾಡಿದರು ಇವರು ಪೊಲೀಸ್ನವರು ಮೂಡುಬಿದ್ರೆ ಸ್ಟೇಷನ್ನಿಂದ, ಆ ಬೈಕ್ ತಗೊಂಡೋಗಿ ಅಂತ.
ಹ್ಮ್
ನಾನು ಬರುವುದಿಲ್ಲ, ನಾನು ಅವರಿಗೆ ಕರೆಕ್ಟ್ ಹೇಳಿದ್ದೇನೆ ಪೊಲೀಸ್ನವರಿಗೆ, ನನ್ನ ತಂದೆಗೆ ನ್ಯಾಯ ಸಿಕ್ಕಿಲ್ಲ, ನನ್ನ ತಂದೆ ಆಕ್ಸಿಡೆಂಟ್ ಮಾಡಿದ ಗಾಡಿ ಯಾವುದಂತ ಸಿಗಲಿಲ್ಲ, ಮತ್ತು ನನಗೆ ಬೈಕ್ ಯಾಕೆ ಅಂತ ಒಂದು ಮಾತನ್ನು ಅವರಿಗೆ ಕೇಳಿದ್ದೇನೆ ನಾನು.
ಅದಕ್ಕೆ ಏನಂದ್ರು?
ಇಲ್ಲ, ಅದೇನು ಮಾಡಲಿಕ್ಕೆ ಆಗೋದಿಲ್ಲ, ನೀವು ಬಂದು ಇಮಿಡಿಯೇಟ್ ಒಂದು ಬೈಕೊಂದು ರಿಲೀಸ್ ಮಾಡಿ, ಬೈಕೊಂದು ತಗೊಂಡೋಗಿ. ಕಂಟಿನ್ಯೂ ಕಾಲ್ ನನಗೆ. ಅಲ್ಲಿ ಇನ್ನೊಂದು ವಿಷಯ, ಅಲ್ಲಿ SI ಅವರು ನನಗೆ ಇನ್ನೊಂದು ಮಾತು ಹೇಳ್ತಾರೆ ಅಲ್ಲಿ,
ಹ್ಮ್
ಹೇಗೂ ಈಗ ಒಡೆದ ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ, ಬೇರೆ ಗಾಡಿ ತಗೊಂಡು ಬಂದು ಅವರ ಹತ್ರ ಬೇರೆ ಗಾಡಿ ಉಂಟು, ಈ ಒಡೆದ ಗಾಡಿ ಯಾರ್ದು, ಅವರಿಗೆ ಬೇರೆ ಗಾಡಿ ಉಂಟು, ಆ ಗಾಡಿ ತಗೊಂಡು ಬಂದಿಟ್ಟು ನಿಮಗೆ ಇನ್ಶೂರ್ ಆದರೂ ಮಾಡಿ ಕೊಡ್ತೇನೆ ಅಂತ ಇದೇ SI ಹೇಳ್ತಾರೆ ನನಗೆ.
ಹ್ಮ್ ಹ್ಮ್ ಹ್ಮ್. ನೀವೇನು ಹೇಳ್ತೀರಾ ಅದಕ್ಕೆ?
ಹಾಂ, ಆಯ್ತಪ್ಪ, ಸಾರಿ, ನೀವೊಂದು ಹೇಳೋದಲ್ಲ, ಮಾಡಿಕೊಡಿ ಸರ್.
ಹ್ಮ್
ಅವ್ರು ನನಗೆ ಹೇಳ್ತಾರೆ, ಹೇಗೂ ನಿನ್ನ ತಂದೆದು ಜೀವ ಹೋಗಿದೆ, ನೀನಿನ್ನು ಇದರ ಹಿಂದೆಲ್ಲ ಬಂದು ಯಾಕೆ ಸುಮ್ಮನೆ ಇದು ಇದಾಗ್ತೀಯಾ, ನಿನಗೆ ಇನ್ಶೂರೆನ್ಸ್ ಒಂದು ವ್ಯವಸ್ಥೆ ಆದರೂ ನನ್ನಿಂದ ಆಗುವಂಥೊಂದು ಪ್ರಯತ್ನ ನಾನು ಮಾಡಿಕೊಡ್ತೇನೆ ನಿಮಗೆ, ಅವರ ಹತ್ರ ಬೇರೆ ಗಾಡಿ ಉಂಟು ಅದಿಟ್ಟು ನಿಮಗೆ ಮಾಡಿಕೊಡ್ತೇನೆ ಅಂತ ಈ SI ನನ್ನ ಹತ್ರ ಹೇಳಿದ ಮಾತಿದು.
ಹ್ಮ್ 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 ಹ್ಮ್. ಮತ್ತೆ ಮಾಡಿ ಕೊಟ್ರಾ?
ಆಮೇಲೆ ಒಂದು 2 ದಿವಸ ಬಿಟ್ಟು ಇದೇ ಎಸ್ ಹೇಳ್ತಾರೆ, ಅದು ಒಮ್ಮೆ ಇದೇ ಈ ಥರ ಎಲ್ಲ ಆಯ್ತಲ್ಲ, ಇನ್ನು ಬೇರೆ ಗಾಡಿಯೆಲ್ಲ ತಗೊಂಡು ಬಂದು ಇಡಲಿಕ್ಕೆ ಅವರಿಗೆ ಸ್ವಲ್ಪ ಪ್ರೆಸ್ಟೀಜಿನ ಸಮಸ್ಯೆ ಉಂಟಂತ ಹೇಳಿದರು.
ಹ್ಮ್ ಹ್ಮ್ ಹಾಂ ಹಾಂ
ಆಗುದಿಲ್ಲ, ಅದು ಇನ್ನು ಆಗುದಿಲ್ಲ, ನೀನು ನಿನ್ನ ಮ್ಯಾಟ್ರ್ ಇಲ್ಲಿಗೆ ಬಿಟ್ಟು ಬಿಡು.
ಹ್ಮ್ ಹ್ಮ್
ಆಮೇಲೆ ಹೇಳ್ತಾರೆ ಇವರು, ಆ ಬೈಕು ತಗೊಂಡು ಹೋಗಿ ಅಂತ ಅಲ್ಲಿಂದ, ಈ ಬೈಕನ್ನು ಇಮಿಡಿಯೇಟ್ ನೀನು ತಗೊಂಡೋಗಿ, ಬೈಕನ್ನು ರಿಲೀಸ್ ಮಾಡು ನೀನು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ನಾನು ಬೈಕ್ ಯಾಕೆ ನನಗೆ, ನನ್ನ ತಂದೆಯನ್ನು ಕೊಂದಿದ್ದಾರೆ, ಅದು ಒಡೆದ ಗಾಡಿ ಯಾವುದಂತಲೇ ಇಲ್ಲ, ನನಗೆ ಬೈಕ್ ಬೇಡ, ಬೈಕ್ ಅಲ್ಲೇ ಇರಲಿ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ತುಂಬ ಟೈಮು ಬೈಕ್ ಅಲ್ಲೇ ಇತ್ತು ಮೂಡುಬಿದ್ರೆ ಸ್ಟೇಷನ್ನಲ್ಲಿ.
ಹ್ಮ್
ಆಮೇಲೆ ಪುನಃ ಪುನಃ ಇವರು ಫೋನ್ನ ಮೇಲೆ ಫೋನ್ನ ಮೇಲೆ ಫೋನ್ ನನಗೆ, ಬನ್ನಿ ಒಂದು ಸಲ ಬನ್ನಿ ಸ್ಟೇಷನ್ಗೆ, ಬೈಕೊಂದು ರಿಲೀಸ್ ಮಾಡಿ.
ಹ್ಮ್
ಒಂದು ಸಲ ಹೋದೆ ಸ್ಟೇಷನ್ಗೆ.
ಹ್ಮ್
ಹೋಗ್ಬೇಕಂದ್ರೆ ಎಲ್ಲರೂ ಇವರೇ ಪ್ಲ್ಯಾನ್ ಮಾಡಿ ಒಂದು ಪೇಪರೆಲ್ಲ ತೊಗೊಂಡು ಬಂದಿಟ್ಟಿದ್ದಾರೆ, ಅದಕ್ಕೆ ಸೈನ್ ಮಾಡಬೇಕು, ಯಾವುದು ಟೆಸ ಪೇಪರು ತಗೊಂಡು ಬಂದಿಟ್ಟಿದ್ರು ಅವರೇ, ಅದಕ್ಕೆ ಸೈನ್ ಮಾಡಬೇಕು ನಾನು.
ಹ್ಮ್ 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 ಏನಿತ್ತು ಅದರಲ್ಲಿ? ಏನು ಬರ್ದಿತ್ತು?
ಇಲ್ಲ, ಏನು ಬರೆದಿಲ್ಲ ಅದರಲ್ಲಿ, ಖಾಲಿ ಪೇಪರು ಅದು ಬೈಕ್ ರಿಲೀಸಿಗೆ ಮಾತ್ರ ಅದು.
ಖಾಲಿ ಪೇಪರ್. ಹಾಂ, ಈ ಧರ್ಮಸ್ಥಳ ಸಂಘದಲ್ಲಿ ಖಾಲಿ ಪೇಪರ್ ತರ್ತಾರೆ ಅದೇ ಥರ.
ಅದೇ ರೀತಿ ಹಾಂ ಸೈನ್ ಮಾಡಬೇಕು.
ಹಾಂ ಹಾಂ ಹಾಂ
ಅದು ನಾನು ಕೇಳಿದ ಇದೇ ಹಾಕಿದ್ದು, ಇಲ್ಲ ಅದು ಬೈಕ್ ಒಂದು ರಿಲೀಸ್ ಮಾಡಿದೆ, ನೀನು ಬೈಕ್ ತೆಗೆದುಕೊಂಡು ಹೋಗಿದ್ದೆ ಅಂತ ಒಂದು ಪ್ರೂಫಿಗೆ ಅಷ್ಟೇ.
ಹ್ಮ್ ಹ್ಮ್
ಹಾಂ ಸರಿ, ಸೈನ್ ಮಾಡಿದೆ, ಸೈನ್ ಮಾಡಿದೆ.
ಸೈನ್ ಮಾಡಿದ್ರಾ?
ಬೈಕ್ ತಗೊಂಡೋಗಿ ಅಂದರು. ನಾನು ಬೇಡ, ಬೈಕ್ ನನಗೆ ಬೇಡ ಅಂತ ಹೇಳಿದೆ.
ಹ್ಮ್
ಇಲ್ಲ, ಬೈಕ್ ನೀವು ತಗೊಂಡೋಗಿ. ಇವರೇ ಫೋನ್ ಮಾಡಿ ಗುಜಿರಿ ಅವರನ್ನು ಅಲ್ಲಿಗೆ ಕರೆಸಿದ್ದಾರೆ, ಮೂಡುಬಿದ್ರೆ ಸ್ಟೇಷನ್ನಿಂದ.
ಹಾಂ ಹ್ಮ್ ಹ್ಮ್
ಅವತ್ತಿದ್ದ ಸರ್ಕಲು ಅಲ್ಲಿಗೆ ಕರೆಸಿದ್ದಾರೆ ಗುಜಿರಿ ಅವರನ್ನು.
ಹ್ಮ್ ಹ್ಮ್ ಹ್ಮ್
ಕರೆಸಿ ಎಲ್ಲರೂ ಸೇರಿಕೊಂಡು, ಇವರೇ ಎಲ್ಲ ಸೇರಿಕೊಂಡು ಲೋಡ್ ಮಾಡಿ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಅಲ್ಲಿಗೆ ಕ್ಲೋಸ್ ಮಾಡಿದ್ದಾರೆ ನಿಮಗೆ.
ಅಲ್ಲಿಗೆ ಫುಲ್ಲು ಕ್ಲೋಸ್. ಬೈಕ್ ಹೋದರೆ ಮತ್ತೆ ಮುಗೀತಲ್ಲಿ.
ಈಗ ನಿಮ್ಮ ಹತ್ರ ಕೇಸಿನ ದಾಖಲೆಗಳು ಇದೆ?
ಅವತ್ತು ಅದು FIRನ ಕಾಪಿ ಎಲ್ಲ ನನ್ನ ಹತ್ರ ಇದೆ, ಕೇಸ್ ಕ್ಲೋಸ್ ಆಗಿದೆ.
ಕೇಸ್ ಕ್ಲೋಸ್ ಆಗಿದೆ ಅದು? ಹ್ಮ್ ಹ್ಮ್
ನಾನು ಅದರ ನಂತರ ಒಂದು ಸಲ ನನಗೆ ಅದು FIR copy ಬೇಕಿತ್ತು. ಹೋಗ್ಬೇಕಂದ್ರೆ ಇವರು ತುಂಬ ಹುಡುಕಿ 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 ಒಂದು ನನಗೆ ಅದು ತೆಗೆದುಕೊಟ್ರು.
ಹ್ಮ್ ಹ್ಮ್
ಅದು ನನಗೆ ಬೇಕಿತ್ತು, ಅದಕ್ಕೆ ನಾನು FIR ಕಾಪಿಗೆ ಅಂತ ಹೋಗಿದ್ದೆ.
ಹ್ಮ್
ಅದು ಇನ್ನಾದರೆ ನನಗೆ ಅದರಲ್ಲಿ ಸಿಗುವುದು ಡೌಟು.
ಹ್ಮ್ ಈಗ ನಿಮ್ಮ ಹತ್ರ ಇದೆ.
ಇವಾಗ ನನ್ನ ಹತ್ರ ಇದೆ
ಈಗ SITಗೆ ನೀವು ದೂರು ಕೊಡಲಿಕ್ಕೆ ಏನು ಕಾರಣ ಈಗ?
SIT. ಇವಾಗ ನೋಡಿ, ಈಗ ಅದೇ ಧರ್ಮಸ್ಥಳ ಗ್ರಾಮದ ಕೆಲವು ಪ್ರಕರಣಗಳ ಬಗ್ಗೆ ಈಗ SIT ತನಿಖೆ ಆಗ್ತಾ ಉಂಟು.
ಹೌದು.
ಈಗ ಆಲ್ರೆಡಿ ಈಗ SIT ಅವರೊಂದು ಹೆಲ್ಪ್ಲೈನು ಎಲ್ಲ ಇದು ನಂಬರೆಲ್ಲ ಕೊಟ್ಟಿದ್ದಾರೆ.
ಹ್ಮ್
ನಿಮಗೆ ಏನಾದರೂ ಅಲ್ಲಿ ಗ್ರಾಮದಲ್ಲಿ ಆದ ಯಾರಿಗಾದರೂ ಅನ್ಯಾಯ ಆಗಿದ್ದರೆ ಬಂದು ಕಂಪ್ಲೇಂಟ್ ಕೊಡ್ಬೋದು ಅಂತ ಹೇಳಿದ್ದಾರೆ.
ಕಂಪ್ಲೇಂಟ್.
ಅದೇ ಇದು ನನ್ನ ತಂದೆದ ವಿಷಯ ಕೂಡ ಅದೇ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟ ವಿಷಯ.
ಹೌದು.
ಅದಕ್ಕೋಸ್ಕರ ನಾನೀಗ SITಗೆ ಕಂಪ್ಲೇಂಟ್ ಕೊಡುವ ಪ್ಲ್ಯಾನ್ ಮಾಡಿದ್ದೇನೆ.
ಹ್ಮ್
ಅದಕ್ಕೆ ಎಲ್ಲ ರೆಡಿ ಆಗ್ತಾ ಉಂಟು, ಬರಲಿಕ್ಕೆ ಹೇಳಿದ್ದಾರೆ. ನನಗೆ ಇಮಿಡಿಯೇಟ್ ನಾನು ಕೊಡ್ತೇನೆ ನಾನು.
ಈಗ ನೀವೀಗ ನಿಮ್ಮ ತಂದೆ ಏನು ಆಕ್ಸಿಡೆಂಟ್ ಆಗಿರೋದು ಕೊಲೆ ಆಗಿರುವ ರೀತಿಯಲ್ಲಿ ಆಗಿ ಕೊಲೆನೇ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು
ಜಾಗದ ವಿಷಯಕ್ಕೇನೆ ಇದು ಆಗಿರೋದು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು
ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಿಮ್ಮ ಜಾಗವನ್ನು ಕಬ್ಜಾ ಮಾಡಿ ಅವರು ಕೃಷಿ ಮಾಡ್ತಾ ಇದ್ದಾರೆ, ಅದು ಗೊತ್ತಿರುವಂಥ ವಿಷಯ.
ಹೌದು ಹೌದು
ಈಗ ನೀವು SITಗೆ ದೂರು ಕೊಡಲಿಕ್ಕೆ ಒಂದು ಅವಕಾಶ ಇದೆ, ಈಗ ಮೊನ್ನೆ ಬಂದಿದ್ದೀರಾ.
ಹೌದು
ಈಗ ಇದೇ ಥರ ತುಂಬ ಜನ ಈಗ ಮುಂದೆ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಈಗ ತುಂಬ ಜನ ಹೆದರ್ಕೊಂಡು ಹಲವಾರು ಈ ಜಾಗ ಕಬ್ಜಾ ಮಾಡಿರುವಂಥ ಹಲವಾರು ಘಟನೆ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿದೆ.
ಹೌದು ಹೌದು ಹೌದು.
ಅದೇ ರೀತಿ ಈಗ ಸುಮ್ಮನೆ ಕೂತಿದ್ದಾರೆ, ನೊಂದ್ಕೊಂಡು ಈಗಲೂ ಕೂಡ ಅವರ ಮುಂದೆ ಬರ್ತಾ ಇಲ್ಲ.
ಹೌದು.
ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಖಂಡಿತ ಎಲ್ಲರೂ ಮುಂದೆ ಬರಬೇಕು, ಎಲ್ಲರೂ ಮುಂದೆ ಬರಬೇಕು, ಕಂಪ್ಲೇಂಟ್ ಕೊಡಲೇಬೇಕು. ಯಾರಿಗೆ ಅನ್ಯಾಯ ಆಗಿದೆ ಎಲ್ಲರೂ ಕಂಪ್ಲೇಂಟ್ ಕೊಡಬೇಕು. ನಾನೀಗ ನೋಡಿ, ನನ್ನ ತಂದೆ ವಿಷಯ ನಾನು ಹೇಳ್ತಾ ಇದ್ದೇನೆ. ನನ್ನ ತಂದೆಯನ್ನು ಕೊಂದವರು ಯಾರು, ಯಾಕೆ ಕೊಂದರು? ಈ ಸುಭಾಷಿಗೆ ಏನು ಎಂಥ ರೋಲ್ ಇದರಲ್ಲಿ? ಸುಭಾಷ್ ನನ್ನ ತಂದೆಗೆ ಯಾಕೆ ಕಾಲ್ ಮಾಡ್ತಿದ್ದಿದ್ದು? ಎನ್ಕ್ವೈರಿ ಆಗಲೇಬೇಕು. ನನ್ನ ರೀತಿ ಎಲ್ಲರೂ ಬರಬೇಕು, ಯಾರಿಗೆಲ್ಲ ಅನ್ಯಾಯ ಆಗಿದೆ ಎಲ್ಲರೂ ಬರಬೇಕು ಮುಂದೆ. ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿ ಏನು ಅಸಹಜ ಸಾವುಗಳೆಲ್ಲ ಆಗಿದೆ, ಎಲ್ರಿಗೂ ನ್ಯಾಯ ಸಿಗಬೇಕು.
ಈಗ ನಿಮ್ಮ ಜಾಗ ರೆಕಾರ್ಡ್ ಕೂಡ ನಿಮ್ಮ ಹೆಸರಲ್ಲಿ ಇದೆ.
ಅದು ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ರ ಉಂಟು. ಸ್ವಾಧೀನ ಮಾತ್ರ ವೀರೇಂದ್ರ ಹೆಗ್ಗಡೆ ಕೈಯಲ್ಲಿ ಉಂಟು.
ಸರಿ, ಇದು ವಿಷಯ ಅನೀಶ್ ಅವರ ವಿಷಯ. ಇದೇ ರೀತಿ ನೀವು ಕೂಡ ಮುಂದೆ ಬನ್ನಿ. ನಿಮಗೆ ಆಗಿರುವಂಥ ಅನ್ಯಾಯ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಘಟನೆಗಳಲ್ಲಿ ನಿಮಗೆ ಏನಾದರೂ ಅನ್ಯಾಯ ಆಗಿದ್ದರೆ, ಇಲ್ಲಾಂದರೆ ತೊಂದರೆ ಆಗಿದ್ದರೆ ಮುಂದೆ ಬಂದು SITಗೆ ಒಂದು ದೂರು ಕೊಡಿ. ಇದು ಒಂದು ಅವಕಾಶ ಇರುವಂಥದ್ದು, ಮತ್ತು ಇನ್ನೊಮ್ಮೆ ಈ ಅವಕಾಶ ಸಿಗುವುದಿಲ್ಲ. ಅದೇ ರೀತಿ ಎಲ್ಲ ಮುಂದೆ ಬನ್ನಿ, ದೂರು ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸರ್.
ನಮಸ್ಕಾರ ಸರ್.